ಎಲ್ರಿಗೂ ನಮಸ್ಕಾರ. ಈ ಆಳವಾದ ಅಧ್ಯಯನಕ್ಕೆ ಸ್ವಾಗತ.
ನಮಸ್ಕಾರ.
ಇಂದು ನಾವು ಬೈಬಲ್ನ ಜೆನೆಸಿಸ್ ಪುಸ್ತಕದ ಹನ್ನೆರಡನೇ ಅಧ್ಯಾಯದ ಎಂಟನೇ ವಚನ, ಅದರ ಬಗ್ಗೆ ಒಂದು ಆ, ಹಳೆ ವ್ಯಾಖ್ಯಾನವನ್ನ ನೋಡ್ತಾ ಇದ್ದೀವಿ.
ಹಾ ಹ್ಮ್ ಹೌದು, ಇದು ಹತ್ತೊಂಬತ್ನೂರ ಏಳರ ಒಂದು ಪ್ರಕಟಣೆಯಿಂದ, Reprints of the Original Watch Tower ಅಂತ. ಸಂಖ್ಯೆ ಮೂರು ಒಂಬತ್ತು ಮೂರು ಆರು, ಪುಟ ಮೂರು.
ಸರಿ, ಅಂದ್ರೆ ಆ ಕಾಲದ ಬೈಬಲ್ ವಿದ್ಯಾರ್ಥಿಗಳು ಹೇಗೆ ಅರ್ಥ ಮಾಡ್ಕೊಂಡಿದ್ರು ಅಂತ ನೋಡೋಣ.
ಹ್ಮ್ ಹ್ಮ್
ನಮ್ಮ ಗುರಿ ಏನು ಅಂದ್ರೆ, ಈ ವ್ಯಾಖ್ಯಾನದ ಪ್ರಕಾರ ಅಬ್ರಹಾಂ ಯಾಕೆ ಬೇತೇಲ್ ಹತ್ತಿರದ ಆ ಪರ್ವತ ಪ್ರದೇಶಕ್ಕೆ ಹೋದ್ರು, ಮತ್ತೆ ಅಲ್ಲಿ ಡೇರೆ ಹಾಕಿದ್ದು, ಬಲಿಪೀಠ ಕಟ್ಟಿದ್ದು, ಪ್ರಾರ್ಥನೆ ಮಾಡಿದ್ದು, ಇದರ ಅರ್ಥವೇನು ಅಂತ ತಿಳಿಯೋದು.
ಹ್ಮ್ ಹೌದು, ಇದು ಜೆನೆಸಿಸ್ ಹನ್ನೆರಡು ಪಾಯಿಂಟ್ ಎಂಟರಲ್ಲಿ ಬರುವ ಘಟನೆ. ಮೂಲ ವ್ಯಾಖ್ಯಾನದ ಪ್ರಕಾರ ಇದು ಅಬ್ರಹಾಂನ ಆಧ್ಯಾತ್ಮಿಕ ಪಯಣದಲ್ಲಿ ಒಂದು ಮುಖ್ಯ ಘಟ್ಟ.
ಓ
ಅಂದ್ರೆ ಅವರು ಸುಮ್ನೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋದ್ದಲ್ಲ, ಅದಕ್ಕೊಂದು ಆ, ನಿರ್ದಿಷ್ಟ ಕಾರಣ ಇತ್ತು ಅಂತ ಈ ವ್ಯಾಖ್ಯಾನ ಹೇಳುತ್ತೆ.
ಹೌದು. ಹೌದಾ? ಹ್ಮ್ ಹಾಗಾದ್ರೆ ಆ ಕಾರಣ ಏನು ಅಂತ ಸ್ವಲ್ಪ ನೋಡೋಣ.
ಹ್ಮ್
ಅಂದ್ರೆ ಒಳ್ಳೆ ಹುಲ್ಲುಗಾವಲು ಹುಡ್ಕೊಂಡು ಹೋಗಿದ್ದಲ್ಲ ಅಂದ್ರೆ ಬೇರೆ ಏನು ಉದ್ದೇಶ ಇತ್ತು?
ಹ್ಮ್ ಈ ಮೂಲ ಹೇಳೋ ಪ್ರಕಾರ ಅಬ್ರಹಾಂ ಇದ್ದಾರಲ್ಲ, ಆ ಪ್ರದೇಶದಲ್ಲಿ ಕಾನಾನ್ಯರು ಇದ್ರು.
ಹೌದು.
ಅವರ ಜೀವನ ಶೈಲಿ, ಅವರ ನಂಬಿಕೆಗಳು ಅದೆಲ್ಲ ತಮ್ಮ ಕುಟುಂಬದ ಮೇಲೆ ಕೆಟ್ಟ ಪ್ರಭಾವ ಬೀರಬಹುದು ಅಂತ ಅಬ್ರಹಾಂಗೆ ಅನ್ಸಿತ್ತು.
ಓ ಓಕೆ.
ಆ ಅವರ ಅನೈತಿಕ ಪ್ರಭಾವಗಳಿಂದ ತನ್ನ ಜನರನ್ನ, ತನ್ನ ಕುಟುಂಬವನ್ನ ದೂರ ಇಡ್ಬೇಕು, ರಕ್ಷಿಸ್ಬೇಕು ಅಂತ. ಅದಕ್ಕಾಗಿ ಅವರು ಒಂದ್ಸ್ವಲ್ಪ ದೂರದ ಪರ್ವತ ಪ್ರದೇಶಕ್ಕೆ ಹೋಗಲು ನಿರ್ಧರಿಸಿದ್ರು. ಅದು ಬೇಥೇಲ್ನ ಪೂರ್ವಕ್ಕೆ ಇತ್ತು.
ಅಂದ್ರೆ ಇದು ಬರೀ ಜಾಗ ಬದಲಾವಣೆ ಅಷ್ಟೇ ಅಲ್ಲ, ಒಂಥರ ಆಧ್ಯಾತ್ಮಿಕವಾಗಿ ಒಂದು ಗಡಿ ನಿರ್ಮಿಸೋ ಥರ ಅಲ್ವಾ? ಕೆಟ್ಟದ್ದು ಅಂತ ಅನ್ಸಿದ್ರಿಂದ ದೂರ ಸರಿಯೋದು.
ಖಂಡಿತವಾಗಿ ಮೂಲ ಅದನ್ನೇ ಒತ್ತಿ ಹೇಳುತ್ತೆ. ಆ ಹೊಸ ಜಾಗದಲ್ಲಿ ಅವರು ಸುಮ್ನೆ ಡೇರೆ ಹಾಕಿ ಕೂರ್ಲಿಲ್ಲ.
ಹ್ಮ್
ತಕ್ಷಣ ಮಾಡಿದ ಮೊದಲ ಕೆಲ್ಸಗಳಲ್ಲಿ ಒಂದು ಯೆಹೋವ ದೇವರಿಗೆ ಒಂದು ಬಲಿಪೀಠ ಕಟ್ಟಿದ್ದು. ಆಮೇಲೆ ಯೆಹೋವನ ನಾಮದಲ್ಲಿ ಪ್ರಾರ್ಥಿಸಿದ್ರು ಅಂತ ಇದೆಯಲ್ಲ, ಅಂದ್ರೆ ಆ ಜಾಗ ಕೇವಲ ವಾಸಸ್ಥಳ ಅಲ್ಲ, ಅದೊಂದು ಪೂಜಾಸ್ಥಳನೂ ಆಯ್ತು.
ಹೌದು. ಆ ಬಲಿಪೀಠ ಕಟ್ಟೋಟ ಮತ್ತೆ ಪ್ರಾರ್ಥಿಸೋದು, ಇದರ ಪ್ರಾಮುಖ್ಯತೆಯನ್ನ ಮೂಲ ಹೇಗೆ ವಿವರಿಸುತ್ತೆ? ಅದು ಬರೀ ಅವರ ವೈಯಕ್ತಿಕ ಪೂಜೆನಾ ಅಥವಾ ಬೇರೆ ಏನಾದರೂ ಅರ್ಥ ಇದೆಯಾ?
ಇಲ್ಲ, ಮೂಲ ಇದನ್ನ ಕೇವಲ ವೈಯಕ್ತಿಕ ಅಂತ ಹೇಳಲ್ಲ. ಅಬ್ರಹಾಂ ಕುಟುಂಬದ ಮುಖ್ಯಸ್ಥ ಆಗಿದ್ರಿಂದ ಇದೊಂದು ಕುಟುಂಬ ಬಲಿಪೀಠ ಸ್ಥಾಪನೆ ಮಾಡಿದ ಹಾಗೆ ಅಂತ ವ್ಯಾಖ್ಯಾನಿಸುತ್ತೆ.
ಓ, ಕುಟುಂಬ ಬಲಿಪೀಠ.
ಹೌದು, ಅಂದ್ರೆ ಅವರ ಮನೆಯಲ್ಲಿ, ಅವರ ಕುಟುಂಬದಲ್ಲಿ ದೇವರ ಆರಾಧನೆ ಮುಖ್ಯವಾಗಿರ್ಬೇಕು ಅನ್ನೋ ಉದ್ದೇಶ ಇತ್ತು. ಇದು ಇಡೀ ಕುಟುಂಬಕ್ಕೆ ಸಂಬಂಧಿಸಿದ್ದು.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ಅಲ್ವಾ?
ಈ ಮೂಲ ವ್ಯಾಖ್ಯಾನ ಅಬ್ರಹಾಂನ ಈ ಕೆಲಸವನ್ನ ಮುಂದಿನ ಪೀಳಿಗೆಯ ಕುಟುಂಬದ ಮುಖ್ಯಸ್ಥರಿಗೆ ಒಂದು ಮಾದರಿ ತರ ತೋರಿಸುತ್ತೆ, ಹೌದಲ್ವಾ?
ಹೌದು, ಖಂಡಿತ. ಮೂಲ ಸ್ಪಷ್ಟವಾಗಿ ಹೇಳುತ್ತೆ, ಕುಟುಂಬದ ಯಜಮಾನರು ತಮ್ಮ ಕೆಳಗಿರುವವರ ಹಿತಾಸಕ್ತಿಗಳನ್ನ, ವಿಶೇಷವಾಗಿ ಅವರ ನೈತಿಕ ಮತ್ತು ಆಧ್ಯಾತ್ಮಿಕ ಆ ಕಲ್ಯಾಣವನ್ನ ಕಾಪಾಡಬೇಕು, ಜಾಗರೂಕರಾಗಿರ್ಬೇಕು ಅಂತ.
ಹ್ಮ್
ಅಬ್ರಹಾಂ ಹೇಗೆ ತನ್ನ ಕುಟುಂಬವನ್ನ ಕಾಪಾಡೋಕೆ, ದೇವರ ಪೂಜೆಗೆ ಪ್ರಾಮುಖ್ಯತೆ ಕೊಡೋಕೆ ಪರಿಸರವನ್ನೇ ಬದಲಾಯಿಸಿದನೋ ಹಾಗೆ ಬೇರೆಯವರು ಮಾಡ್ಬೇಕು ಅನ್ನೋ ಸೂಚನೆ ಕೊಡುತ್ತೆ. ಒಳ್ಳೆ ವಾತಾವರಣ ಸೃಷ್ಟಿಸೋದು ಮುಖ್ಯ ಅಂತ.
ಮನೆಯಲ್ಲಿ ಒಂದು ಬಲಿಪೀಠ ಇರಬೇಕು ಅನ್ನೋ ಕಲ್ಪನೆ ಇದೆಯಲ್ಲ, ನೀವು ಕುಟುಂಬ ಬಲಿಪೀಠ ಅಂದ್ರಿ, ಅದರ ಬಗ್ಗೆ ಮೂಲ ಏನಾದರೂ ಹೇಳ್ತಾ?
ಹೌದು, ಹೇಳುತ್ತೆ. ಪ್ರತಿ ಮನೆಯಲ್ಲೂ ದೇವರ ಆರಾಧನೆಗೆ, ಅಂದ್ರೆ ಕುಟುಂಬ ಪ್ರಾರ್ಥನೆಗೆ ಒಂದು ರೆಗ್ಯುಲರ್ ವ್ಯವಸ್ಥೆ ಇರೋದು ಅನಿವಾರ್ಯ ಅಂತನೇ ಹೇಳುತ್ತೆ.
ಆ ಅನಿವಾರ್ಯ.
ಹೌದು. ಆಗ ಪ್ರಾರ್ಥನೆಯ ಧೂಪವು ವಿಮೋಚಕನ ಅರ್ಹತೆಯ ಮೂಲಕ ತಂದೆಗೆ ಏರುತ್ತದೆ ಅನ್ನೋ ಮಾತನ್ನ ಉಲ್ಲೇಖಿಸುತ್ತೆ.
ಒಂದು ನಿಮಿಷ. ವಿಮೋಚಕನ ಅರ್ಹತೆಯ ಮೂಲಕ, ಇದು ಅಬ್ರಹಾಂ ಕಾಲಕ್ಕಿಂತ ತುಂಬಾ ಆಮೇಲೆ ಬಂದ ಕ್ರಿಶ್ಚಿಯನ್ ಥಿಯಾಲಜಿ ಕಾನ್ಸೆಪ್ಟ್ ಥರ ಇದೆಯಲ್ಲ, ಈ ಹಳೆ ಕಥೆಗೆ ಇದನ್ನ ಜೋಡಿಸೋ ಬಗ್ಗೆ ಮೂಲ ಏನಾದರೂ ವಿವರಿಸುತ್ತಾ?
ಹೌದು, ನೀವು ಗಮನಿಸಿದ್ದು ಸರಿ. ಮೂಲ ಇಲ್ಲಿ ತನ್ನದೇ ಆದ, ಅಂದ್ರೆ ಆ ಕಾಲದ ದೇವತಾಶಾಸ್ತ್ರೀಯ ದೃಷ್ಟಿಕೋನದಿಂದ ಅಬ್ರಹಾಂನ ಕ್ರಿಯೆಯನ್ನ ನೋಡ್ತಾ ಇದೆ.
ಓಕೆ.
ಇದರ ಅರ್ಥ ಏನಂದರೆ, ಆ ವ್ಯಾಖ್ಯಾನಕಾರರ ಪ್ರಕಾರ ಅಬ್ರಹಾಂನ ಪ್ರಾರ್ಥನೆ, ಆರಾಧನೆ ಎಲ್ಲವೂ ಮುಂದೆ ಬರಲಿರುವ ಯೇಸು ಕ್ರಿಸ್ತನ, ಅಂದ್ರೆ ವಿಮೋಚಕನ ಯೋಗ್ಯತೆಯ ಆಧಾರದ ಮೇಲೆ ದೇವರಿಗೆ ಸ್ವೀಕಾರ ಆಯಿತು ಅನ್ನೋ ನಂಬಿಕೆಯನ್ನ ಇದು ತೋರಿಸುತ್ತೆ.
ಹ್ಮ್
ಇದು ಒಂದು ರೀತಿ ಅಬ್ರಹಾಂನ ಆ ಕಾರ್ಯಕ್ಕೆ ಒಂದು ಕ್ರೈಸ್ತ ಅರ್ಥ ಕೊಡೋ ಪ್ರಯತ್ನ.
ಇದು ನಿಜಕ್ಕೂ ಆಸಕ್ತಿಕರ. ಒಂದು ಹಳೆಯ ಬರಹದ ವ್ಯಾಖ್ಯಾನ ಕಾಲಕ್ಕೆ ತಕ್ಕ ಹಾಗೆ ಬದಲಾಗುತ್ತೆ ಮತ್ತು ಆಮೇಲೆ ಬಂದ ನಂಬಿಕೆಗಳ ಚೌಕಟ್ಟಿನಲ್ಲಿ ಅದನ್ನ ಹೇಗೆ ಅರ್ಥೈಸಲಾಗುತ್ತೆ ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ.
ಖಂಡಿತವಾಗಿಯೂ. ಇದು ಬರೀ ಹಿಸ್ಟ್ರಿ ಹೇಳೋದಲ್ಲ, ಆ ಟೆಕ್ಸ್ಟ್ನಿಂದ ಆಧ್ಯಾತ್ಮಿಕ ಪಾಠಗಳನ್ನ, ಅನ್ವಯಗಳನ್ನ ಹುಡುಕೋ ಪ್ರಯತ್ನ ಈ ಮೂಲದಲ್ಲಿ ಕಾಣುತ್ತೆ.
ಸರಿ, ಹಾಗಾದ್ರೆ ಈ ಆಳವಾದ ಅಧ್ಯಯನವನ್ನ ಮುಗಿಸೋ ಸಮಯ. ಈ ಮೂಲ ವ್ಯಾಖ್ಯಾನದ ಪ್ರಕಾರ ಅಬ್ರಹಾಂ ಬೇತೇಲ್ಗೆ ಹೋಗಿದ್ದು ಬರೀ ಜಾಗ ಬದಲಾಯಿಸಿದ್ದಲ್ಲ.
ಅಲ್ಲವೇ ಅಲ್ಲ.
ಅದು ತನ್ನ ಕುಟುಂಬವನ್ನ ಕೆಟ್ಟ ಪ್ರಭಾವಗಳಿಂದ ಕಾಪಾಡಿಕೊಂಡು ದೇವರ ಪೂಜೆಯನ್ನ ತಮ್ಮ ಜೀವನದ ಕೇಂದ್ರವಾಗಿ ಮಾಡಿಕೊಳ್ಳಲು ತೆಗೆದುಕೊಂಡ ಒಂದು ಉದ್ದೇಶಪೂರ್ವಕ ಹೆಜ್ಜೆ.
ಹಾ ಹೌದು, ಆಧ್ಯಾತ್ಮಿಕ ಹೆಜ್ಜೆ.
ಮತ್ತು ಇದನ್ನ ಕುಟುಂಬದ ಮುಖ್ಯಸ್ಥರಿಗೆ ಒಂದು ಮಾದರಿಯಾಗಿ ಈ ಮೂಲ ತೋರಿಸುತ್ತೆ.
ನಿಜ. ಅದರ ಜೊತೆಗೆ ತಮ್ಮ ಆಶ್ರಯದಲ್ಲಿರುವವರ ಒಳಿತಿಗಾಗಿ ವಿಶೇಷವಾಗಿ ಆಧ್ಯಾತ್ಮಿಕವಾಗಿ ಒಳ್ಳೆ ವಾತಾವರಣ ಸೃಷ್ಟಿಸೋ ಜವಾಬ್ದಾರಿ ಮುಖ್ಯಸ್ಥರ ಮೇಲಿದೆ ಅನ್ನೋ ಎಚ್ಚರಿಕೆಯನ್ನು ಕೊಡುತ್ತೆ.
ಅಂದ್ರೆ ಭೌತಿಕ ಪರಿಸ್ಥಿತಿಗೂ ಆಧ್ಯಾತ್ಮಿಕ ಸ್ಥಿತಿಗೂ ನೇರ ಸಂಬಂಧ ಇದೆ ಅಂತ ಈ ಮೂಲ ಹೇಳಿದ ಹಾಗಾಯ್ತು.
ಹೌದು, ಖಚಿತವಾಗಿಯೂ.
ಹಾಗಾದ್ರೆ ಕೇಳುಗರಿಗೆ ಕೊನೆಯದಾಗಿ ಚಿಂತನೆಗೆ ಒಂದು ವಿಷಯ ಬಿಟ್ಟು ಹೋಗೋಣ. ನೋಡಿ, ಈ ಮೂಲ ಏನ್ ಮಾಡುತ್ತೆ ಅಂದ್ರೆ ಕೆಟ್ಟ ಪ್ರಭಾವಗಳಿಂದ ಭೌತಿಕವಾಗಿ ದೂರ ಸರಿಯೋದನ್ನ, ಸ್ಥಳಾಂತರ, ಒಂದು ಪಾಸಿಟಿವ್ ಆದ ಆಧ್ಯಾತ್ಮಿಕ ಅಭ್ಯಾಸದ ಬಲಿಪೀಠ ಪ್ರಾರ್ಥನೆ ಸ್ಥಾಪನೆಯೊಂದಿಗೆ ಜೋಡಿಸುತ್ತೆ.
ಹ್ಮ್.
ಹ್ಮ್.
ಈಗಿನ ಕಾಲಕ್ಕೆ ಇದನ್ನ ಯೋಚಿಸೋದಾದ್ರೆ, ನಮ್ಮ ಜೀವನದಲ್ಲಿ ನಾವು ನಂಬುವ ಮೌಲ್ಯಗಳಿಗೆ ಅಥವಾ ಕೆಲವು ಅಭ್ಯಾಸಗಳನ್ನು ಪಾಲಿಸ್ಲಿಕ್ಕಾಗಿ ನಾವು ಭೌತಿಕವಾಗಿ ಅಥವಾ ಒಂಥರ ಸಾಂಕೇತಿಕವಾಗಿ ಜಾಗವನ್ನ ಹೇಗೆ ಸೃಷ್ಟಿ ಮಾಡ್ತೀವಿ?
ಓ, ಒಳ್ಳೆ ಪ್ರಶ್ನೆ.
ನಮ್ಮ ಸುತ್ತಲಿನ ಪರಿಸರ, ಅದು ನಮ್ಮ ಮನೆ ಇರ್ಬೋದು, ನಮ್ಮ ಸ್ನೇಹಿತರ ಬಳಗ ಇರ್ಬೋದು, ಅಥವಾ ನಾವು ಬಳಸೋ ಡಿಜಿಟಲ್ ಸ್ಪೇಸ್ ಇರ್ಬೋದು, ಅದು ನಮ್ಮ ನಂಬಿಕೆಗಳನ್ನ, ನಮ್ಮ ನಡವಳಿಕೆಯನ್ನ ಎಷ್ಟರ ಮಟ್ಟಿಗೆ ರೂಪಿಸುತ್ತೆ? ಈ ಹಳೆ ಕಥೆಯ ವ್ಯಾಖ್ಯಾನ ಈ ಪ್ರಶ್ನೆಗಳ ಬಗ್ಗೆ ಯೋಚಿಸೋಕೆ ಪ್ರೇರಣೆ ಕೊಡುತ್ತಲ್ವಾ?
ಖಂಡಿತ ಯೋಚಿಸಬೇಕಾದ ವಿಷಯ.